ತಲೆ ತೆಗ್ಸಿದ್ರಿ ಅಮಾಯಕ, ತಲೆ ಎತ್ತಿದ್ರಿ ಭಯಾನಕ, ಕೆಣಕಿದ್ರಿ ಪಕ್ಕ ಮಾಂತ್ರಿಕ. ಏ.
ವೀರನಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿ ಅವರ ದರ್ಬಾರದಲ್ಲಿ ತನ್ನ ಅಧಿಕಾರವನ್ನೇ ಚಲಾಯಿಸಿ ಛಲದಂಕ ಮಲ್ಲ ನೆನೆಸಿಕೊಂಡ ವೀರ ಛಲಗಾರನ ವಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನು ನಡೆಸುತ್ತಿರುವ ನನಗೆ ವಿರೋಧಿಗಳೆಂಬ ಯಾವ ಕುನ್ನಿ ಇಲ್ಲ ನನಗೆ. ಧರ್ಮರಾಜ್, ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನನಗೆ ನಿನ್ನೆಲ್ಲ ರೈತರೊಂದಿಗೆ ನೀ ಸೇರಿ ಆ ಭೂಮಿಯನ್ನು ನನಗೆ ಸಹಕರಿಸದಿದ್ದರೆ ಮೋಸದಿ ನಿನ್ನ ತಮ್ಮನೊಬ್ಬನನ್ನು ನನ್ನಂತೆ ಮಾಡಿಕೊಂಡು ನಿನ್ನ ಸಂಸಾರದಲ್ಲಿ ಕದನ ಹಚ್ಚಿ ನಾನೆಚ್ಚಿಕೊಂಡಿರುವ ಆ ಭೂಮಿಯನ್ನು ನನ್ನತ್ತ ಮಾಡಿಕೊಂಡು ಈ ನಾಡಿನ ಚಕ್ರವರ್ತಿಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ವೀರನಗೌಡನೇ ಅಲ್ಲ.
ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ ಗೌಡ್ರಿ.
ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಆ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಅದರಲ್ಲಿ ಯಾರು ಕೊಡುತ್ತೇನೆಂದರು, ಯಾರು ಯಾರು ಕೊಡುವುದಿಲ್ಲ ಅಂದರು, ಅದರ ಮಾಹಿತಿ ಪಡೆದುಕೊಂಡಿರುವೆಯಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲರೂ ಸೇರಿ ಪ್ರಾಣ ಕೊಟ್ಟೆ ಹೊರತು ಭೂಮಿ ಕೊಡುವುದಿಲ್ಲ ಎಂದು ಗದ್ದಲ ಮಾಡಿದ್ರು ಗೌಡ್ರಿ. ಆ ಗದ್ದಲಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗದನ್ನೇ ಸಾಧಿಸಿ ತೋರಿಸುವವನಿಗೆ ನಿಜವಾದ ಗಂಡಸು ಅಂತಾರೆ. ನೀನೇನು ಕೆಲಸ ಮಾಡಿದೆಯೋ ಮುಟ್ಟಾಳ? ಈ ಗೌಡನ ಬಲಗೈ ಬಂಟನೆಂದರೆ ಹೇಗಿರಬೇಕು ಗೊತ್ತೇ? ಎಂಟಾಳಿನ ಶಕ್ತಿಯ ಬಂಟನಾಗಿರಬೇಕು. ಆ ಶಕುನಿಯ ಶಕ್ತಿಗಿಂತ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡಬೇಕು. ಸೀತಾ, ಏ ಸೀತಾ,
ಪತಿ ಸೀತಾಪತಿ ರೇಪ.
ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಡು ಪತ್ರ ತಯಾರಿಸಿದ್ದಿ? ಅದರಲ್ಲಿ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಗೌಡ್ರ, ಹನ್ನೆರಡನೇ ಜನ ಒಪ್ಪಿಗೆ ಕೊಟ್ಟಿತ್ರಿಪ್ಪ. ಆದ್ರ ನಾಲ್ಕನೇ ಜನ ಒಪ್ಪಕ ಆದ್ರ ನಮ್ಗ ಧಿಕ್ಕಾರ ಕೂಗಿದ್ರಿ ಗೌಡ್ರ. ಆದ್ರ
ಆದರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ? ಬೇಗ ಹೇಳು, ಈ ಅಗ್ನಿಗೆ ಕಾರಣವಾದವರ್ಯಾರೆಂದು. ಅವರ ತಲೆಯನ್ನೇ ತೆಗೆಸಿಬಿಡ್ತೇನೆ.
ತಲೆ ಅಷ್ಟೇ ಯಾಕೆ ಗೌಡ್ರಿ, ಈ ಮಾಂತ್ರಿಕ ಯಂತ್ರದಲ್ಲಿ ಅವನೆಷ್ಟೇ ಯಂತ್ರದಲ್ಲಿ ಕುಣಿದರು ಅವನನ್ನ ಸ್ವತಂತ್ರದಿಂದ ಹಾರಾಡದೆ ಬಿಡಲಾರೆ. ನಾನೇ ಬಲಿದವನೆಂದು ಅವನಲ್ಲಿ ಅಕ್ಕಿ ಹೋದರು ನಾ ರೆಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಆತನ ತಲೆ ತಂದು ಒಪ್ಪಿಸ್ತೇನೆ ಗೌಡ್ರಿ, ಆತನ ತಲೆ ತಂದು ಒಪ್ಪಿಸ್ತೇನೆ.
ಕರೆಕ್ಟ್. ಈ ಪೊಲೀಸ್ ಗೌಡನಿಗೆ ಆ ನೆಲ ಬೇಕು ಒಂದು, ಇಲ್ಲ ಅವರ ತಲೆ ಬೇಕು ಒಂದು. ಅದನ್ನು ನೀ ಮಾಡಿ ತೋರಿಸಲೇಬೇಕು.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನೇ ಎಂ ಎಲ್ ಎ ಅದೀನಿ ಎಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲು ನಿನಗೂ ಸಾಧ್ಯವಿಲ್ಲ, ಏ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ.
ನೀನೆಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಆಳುಗಳ ಕಡೆಯಿಂದ ಕಿರುಕುಳ ಕೊಡಿಸಿದರೆ ಅದಕ್ಕೆ ಹೆದರುವ ಹೇಡಿಯಲ್ಲ ಈ ರೈತನ ಮಗ. ಅದರಿಂದ ಒಂದು ಹಿಡಿ ಮಣ್ಣು ಕೂಡ ಕೊಡಲಾರೆ. ಎಚ್ಚರ!
ನನಗೆ ಎಚ್ಚರ? ಅದು ಈ ವೀರಾದಿ ವೀರ ಪೊಲೀಸ್ ಪಾಟೀಲ್ ವೀರನಗೌಡನಿಗೆ. ಮೇಸ್ಟರ್ ವೀರ, ನಾನು ಯಾರು ಎಂತವನೆಂಬುದು ನೀ ಅರಿಯದೆ ಮಾತನಾಡಿದರೆ ನಿನ್ನ ಹರಿನಾಮ ಸ್ಮರಣೆ ಇಲ್ಲದೆ ಯಮನ ದಾರಿ ಹಿಡಿಸಿ ಬಿಡುವೆ. ನಿನಗೆ ಎಚ್ಚರ.
ಏ ನಕ್ರೇಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನು ಯಾರು, ನಾನು ಎಂತವನೆಂಬುದು ನಿನಗಿನ್ನೂ ಅರಿವಿಲ್ಲ. ಕೋನನ ತರ ಮಾತನಾಡಿದರೆ ಇವನು ಶಿವನ ಮುಂದೆ ಕುಂತಿರುವ ನಂದಿ ಅಲ್ಲ, ಆ ನನ್ನ ತಾಯಿ ದುರ್ಗೆ ಹೊತ್ಕೊಂಡು ಸಿಂಹ. ಮೊದಲೇ ನಮ್ಮ ಅನಗೋಡಿ ಜನ ಕೋನ ಮಾಡಿಲ್ಲ ಅಂತ ಶಟ್ಕೊಂಡಿದ್ದಾರೆ. ನಿನ್ನನ್ನು ಕಡಿದು ಅವರಿಗೆ ತುಂಡು ತುಂಡು ಮಾಡಿಬಿಡ್ತೇನೆ. ಎಚ್ಚರ ಮಗನೇ.
ಏ ವೀರ,
ಏ ಈ ಬೀರ ಸಪ್ಪನ ಬ್ಯಾಳೆ ಬೀರನಲ್ಲ, ಸಿಕ್ಕಂತೆ ಕುರಿ ಹಾಲನ್ನು ಕುಡಿದು ಗಂಡದ ಬೆಳೆಸಿಕೊಂಡ್ರು ಗಿಡ್ಡ ಮೆಣಸಿನಕಾಯಿ ಖಾರ.
ಛೇ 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 ಗೌಡ್ರ, ಯಾಕೆ ಮಾತಿ ಮಾತು ಬೆಳ್ತಿ ನೀವು ಕೆಲಸ ಹಾಳು ಮಾಡ್ಕೋತೀರಿ ಗೌಡ್ರ? ಗೌಡ್ರ ಬರ್ರಿ, ಎಷ್ಟು ಮಾಡ್ಬೇಡ್ರಿ ಗೌಡ್ರ, ನಮ್ ಕೆಲ್ಸ ಬರಬರಾಗತ್ತ.
Very good. ನೋಡು ವೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನಿನ್ನ ಸ್ನೇಹ ಗಟ್ಟಿ ಮಾಡಿಕೋ. ಯಾರೋ ಮುಟ್ಟಿ ಮಾತನಾಡಿಸದಂತ ಶ್ರೀಮಂತನನ್ನಾಗಿ ಮಾಡಿಬಿಡ್ತೀನಿ ಈ ನಾಡಿನಲ್ಲಿ. ಯಾಕೆಂದರೆ ಅಲ್ಲಿ ಹೋಗುವ ಸರ್ಕಾರಿ ಮೂರ್ನೂರು ಎಕರೆ ಗುಮಾಳ ನನ್ನದು ಅಲ್ಲ, ನಿನ್ನದು ಅಲ್ಲ. ಅಲ್ಲಿ ಹೋಗುವ ನಾಲ್ಕುನೂರು ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ಎಷ್ಟು ಹಣ ಬೇಕಂತ ತಡ ಮಾಡದೆ ಕೇಳು, ಈಗಲೇ ಕೊಟ್ಟು ಬಿಡ್ತೇನೆ.
ಹಣ? ಏ ಏ ಗೌಡ, ಹಣ ಎಂದರೆ ಏನು ತಿಳಿದಿ ಮೂರ್ಖ? ಅಂದು ಹದಿನೆಂಟು ವರ್ಷಗಳ ಕಾಲ ಒಬ್ಬನೇ ಆರ್ ಸಿ ಬಿಗೆ ಆಡಿದ ನಮ್ಮ ವಿರಾಟ್ ಕೊಹ್ಲಿ ಕಪ್ಪನ್ನೇ ಗೆದ್ದುಕೊಳ್ಳದೆ ಬಿಡಲಾರೆ. ಈಗ ನಿನ್ನ ಕೈಯಿಂದ ದುಡ್ಡು ತಿಂದು ನನ್ನೇನು ಲಂಚ ಮಾಡಿ ಅನ್ನಲೇ ಮೂರ್ಖ. ಏ ಸಾವುಕಾರ, ನಿನ್ನ ಕೈಯಿಂದ ಲಂಚ ತಿಂದು ನಾನೇನು ಇದು ಅಲ್ಲ, ತಿಳ್ಕೋ ಎಚ್ಚರ.
ಇಂಥದಕ್ಕೆಲ್ಲ ಅಳಬಾರದಲೇ ವೀರ, ಹಣ ಮಾಡಿಕೊಂಡು ನಗಬೇಕು, ಇಲ್ಲ ಅಂದ್ರೆ ದಡ್ಡ ಹಾಕ್ತಾರೆ ನಿನಗೆ.
ಏ ಸಾವುಕಾರ, ನಿನ್ನ ಕೈಯಿಂದ ಲಂಚ ತಿಂದು ದನ ಕುರಿ ಮೇಯಿಸುವ ಗುಡ್ಡವನ್ನು ಹಾಳಿ ಮಾಡಿ ಕೊಡಬೇಕೆ? ರೈತರ ಆಸ್ತಿ ನಿನ್ನ ಸೊತ್ತು ಮಾಡಲಿಕ್ಕೆ ನಾನೇನು ನಿನ್ನಂತ ಲಂಚ ತಿನ್ನೋ ರಾಜಕಾರಣಿ ಅಲ್ಲ. ರಾಜಕಾರಣಿ ಅಂದ್ರೆ ಹೇಗಿರ್ಬೇಕ ಗೊತ್ತಾ? ನಮ್ಮ ಜನಪ್ರಿಯ ಶಾಸಕ ಜೆ ಡಿ ಪಾಟೀಲ್ ಸಾಹೇಬ್ರ ತರ ಇರಬೇಕು. ಅಷ್ಟೇ ಯಾಕೆ, ನಮ್ಮ ಬಾಲ್ಕೋಟ್ ಜಿಲ್ಲೆ ಉಸ್ತುವಾರಿ ಸಚಿವರಾದಂತ ಏಕೆ ಗೌಡ ಅವ್ರ ಹೆಸರು ಹೇಳ್ತಿದ್ದಂಗೆ ಕೈಕಾಲು ನಡುಕ್ತಿದ್ದಾವೆ. ಆರ್ ಬಿ ತಿಮ್ಮಾಪುರ್ ಸಾಹೇಬ್ರ ತರ ಇರಬೇಕು. ಸೀದಾ ಮಾತಿಗೆ ಸಡ್ಡು ಹೊಡೆದು ರೈತರ ಬೆನ್ನಾಗಿ ಬೆನ್ನಾಗಿ ನಿಂತು ಸತ್ತ ದನವನ್ನು ಹೊತ್ತು ಮಾರುವ ನಿಯತ್ತಿನ ಮಾದಿಗ ನೆನಪಿರಲಿ.
ಏ ಬೀರ, ಉತ್ತರ ಆಗಿ ಎತ್ತರ ಲಪ್ಪಿ ಮಾತನಾಡಿ ಬಯಸಿ ಬಯದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ಇಲ್ಲ ಅಂದ್ರೆ ತಮ್ಮ ಬೀರಪ್ಪ, ನಿನ್ನ ಹಣನ ಹೋಗತ್ತೆ ಮಗನ, ಮುಂದೆ ನಿನ್ನ ಹೆಣನ ಹೋಗತ್ತೆ.
ಸೀತಾಪತಿ, ಎಚ್ಚರದಿಂದ ಮಾತನಾಡು. ನನ್ನ ಪ್ರಾಣ ಹೋಗುವ ಮುನ್ನ ನಿಮ್ಮ ಮೂವರ ಪ್ರಾಣ ಹೊಡೆಯೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಇದು ಅಂದ ಇಂದಿನ ರಮೇಶ್ ಅನಗವಾಡಿ ಹಾಗೂ ಉಸ್ನಪ್ಪ ಮಾದರ ಗೌಡು ಬೆಳೆದಲ್ಲಿ ಗಂಡು ದೇಹ. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳಿ ಹೋಗಲು ಬಂದೀನಿ. ಆ ಗೋಮಾಳು ದನಕರುಗಳ ಸತ್ತು, ಆ ಭೂಮಿ ಜಗತ್ತಿಗೆ ಅನ್ನ ಹಾಕೋ ರೈತರ ಸತ್ತು. ತಾಕತ್ತಿದ್ರೆ ಮೊಟ್ಟಿ ನೋಡು.
ನಿನ್ನ ಪಾದ ಕಮಲಕ್ಕೆ
ನಡೆಯೋ ದಾರಿನಲ್ಲಿ ನಿಯತ್ತಿದ್ರೆ ತಡೆಯೋ ತಾಕತ್ತೆ ಆ ನನ್ನ ಮಗನಿಗೆ ಇರೋಲ್ಲ. ಹೋಗಿ ಬರುತ್ತೇನೆ.
ಮಾ ಜನ್ಮಕ್ಕೆ ಕಾಯಬೇಕು ಶ್ವೇತಾಂಗ, ಎಲ್ಲ ನೀನೆ ಭೂಷಾಂಗ, ನಿನ್ನ ತಂದೆ ನಿಟಿಲಾಕ್ಷ, ನೀನು ತಾನೆ ಅವನಂಶ.
ಸೀತಾಪತಿ, ಏನು ಸೊಕ್ಕಿನಿಂದ ಮಾತನಾಡಿ ಹೋದ್ನಲೇ ಆ ಬೀರ. ಹಾಕಿದಕ್ಕೊಂದು ಪ್ಲಾನ್.
ನೀನು ಹಾಕಿದ ಈ ಪ್ಲಾನಿಗೆ ಸೀದೆವನು ನೇರಿಗೆ ಶರಣಾಗಬೇಕು. ಹಂಗಾಕು.
ಲೇ ತಮ್ಮ ಮಾಂತ್ರಿಕ, ನಾವು ನಿನ್ನ ಕತ್ತಿ ಅಟ್ಟು ವಯಸ್ಸಾತು ಬುದ್ಧಿ ಬರಲಿಲ್ಲ. ಗೌಡ್ರ ಬರ್ಲಿ.
ಮಾಡ್ಬಿಡ್ರಿ ಗೌಡ್ರ, ನಮ್ಮ ಕೆಲ್ಸ ಸಕ್ಸಸ್ ಆಗತ್ತ.
ಸೀತಾಪತಿ, ನಾನೇನೋ ನನ್ನ ಅಂತಸ್ತೇನೋ, ಆ ಬಡಬಿಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ? ಛೇ ಛೇ, ಇದು ನಿನ್ನ ಅಪಸ್ವರದ ಮಾತು. ಹೆಂಪಡೆದುಕೊಂಡು ಬಿಡು. ನಾನ್ಯಾರು ಗೊತ್ತೇ?
ನೀವು ಯಾರು ಎಂಥವ್ರು ಅನ್ನೋದು ಇಡೀ ಊರಿಗೆ ಗೊತ್ತೈತ್ರಿ ಅಪ್ಪ. ಎಮ್ ಎಲ್ ಎ ಈರಂಗೌಡ್ರು ಅನ್ನೋದ. ಆದ್ರ ಮುಂದೊಂದಿನ ಈ ಸೀತಾಪತಿ ಮಾತು ನೆನೆಸ್ತೀರಿ ಜ್ವಾಕೆ.
ನಮಸ್ಕಾರ ಗೌಡ್ರೆ,
ಓಹೋ, ರೈತ ನಾಯಕರ ಮಗ ಬಾಮರಿ, ಏನು ಕೆಲಸ ಬೇಕಾಗಿತ್ತು?
ನಾನು I P S ಓದ್ಬೇಕಂತ ಮಾಡೀನಿ ಸರ್, ತಮ್ಮಿಂದ ನನಗೆ ಸಹಾಯ ಆಗಬೇಕಾಗಿದೆ.
ಗೌಡ್ರ, ಡಾಕ್ಟ್ರಿ ಜ್ವರ ಆತ, ರೋಗಿ ಬಸಿ ಜ್ವರ ಆತ್ ನೋಡ್ರಿ ಈಗ.
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರಿ.
ಇವನ ಒಂದು ಕೆಲಸ ಬೇಕು, ಹತ್ತು ಕೆಲಸ ಮಾಡ್ತೀನಿ. ಯಾಕೆಂದ್ರೆ ಈ ಶಶಿಧರ್ ನಮ್ಮ ಹುಡುಗ.
ಗೌಡ್ರೆ, ನನ್ನ ಮೇಲೆ ನಿಮಗೆ ಅಷ್ಟೊಂದು ಅಭಿಮಾನವೇ?
ಓದುವವರ ಮೇಲೆ ಅಭಿಮಾನ ತೋರಿಸುವುದೇ ಈ ಗೌಡನ ಒಟ್ಟುಗುಣ. ಸೀತಾಪತಿ, ಇದೇ ಕ್ಷಣದಲ್ಲಿ ಆಗಲೇ ಹೇಳಿದ್ದೇನಲ್ಲ, ಏನ್ ಮಾಡ್ಲಿ?
ರೆಡಿನ ಐತ್ರಿ ಗೌಡ್ರ. ನೀವು ಹೇಳುದು ನಾವು ನೀವು ಹೇಳಿದ ಮ್ಯಾಗ ಎಲ್ಲ ರೆಡಿ ಸಜ್ಜು ಮಾಡಿ ಇಟ್ಟೀನಿ. ನಮ್ಮ ಸೆಲ್ಲವು ಮುದುಕಿಗೆ ರೆಡಿನ. One two three start.
Your son is a
ಯಾಕಂದ್ರೆ ಟೀಚರ್ ಅದಿಯ ನೀನು ಪೂರ ಎಂಗ ಎದಿಯ ಒಳಗ ಝುಮ್ಮನುವಂಗ ಗಂಗಿ ಏ ಗಂಗಿ.
ನನ್ನ ನೋಡಿ ನೋಡಿ ನಿನ್ನ ಮೈಯಾಕ ಮುರಿದೆ, ಮನಸ್ಸಿನ ಆಸೆಯೆಲ್ಲ ಕಣ್ಣಾಗ ಸೊರದೆ, ಕಂಡ ಗುಂಡಿ ಹಾಕನು ಬಾರೋ ಮಾವ ಒಂದು ಸರದೆ.
ಏ ಗಂಗಿ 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 ನೀ ಜಗ್ಗ ಬೇಡ ಲುಂಗಿ. ಗಂಗಿ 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 ನೀ ಜಗ್ಗ ಬೇಡ ಲುಂಗಿ. ಹುಟ್ಟದಿ ನೀನು ತಳ್ಳನ ಲಂಗ ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ ಏ ಗಂಗಿ.
ಅದಿಯ ನೀನು ಪೂರ ಎಂಗ ಎದಿಯ ಒಳಗ ಜುಮ್ಮನುವಂಗ ಗಂಗಿ ಏ ಗಂಗಿ.
ಗುಂಪಿನ್ಯಾಗ ಬಂದ ನನ್ನ ಸೊಟ್ಟೆಯಾಗ ಹಿಂಡದೆ, ಮೀಸಿ ತಿರುವಿ ಕೊಂತ ಬಂದ ಎದೆ ಎದರ ನಿಲ್ಲದೆ.
ಎಷ್ಟ ಬೆಳ್ಳಗದವ ಹುಡುಗಿ ನಿನ್ನ ಕೈಯ ಕಾಲ, ಬರೀ ಒಂದ ಒಂದ ಕಪ್ಪ ಚುಕ್ಕಿ ಐತಿ ಸೊಂಟದ ಮ್ಯಾಲ.
ಕಚ್ಚಬಾರಗಲ್ಲ ನಾವಯ್ಯ ಅನ್ನೋದಿಲ್ಲ,
ಈ ಗುಂಡು ಗುಂಡನಗಲ್ಲ ನನ್ ಜಿಲ್ಲಾದಾಗ ಇಲ್ಲ.
ಮತ್ತೆ ತಡ ಯಾಕೋ ಮಾವ ಕೊಡಬಾರೋ ಬೆಲ್ಲ.
ಏ ಗಂಗಿ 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 ನೀ ಜಗ್ಗ ಬೇಡ ಲುಂಗಿ. ಗಂಗಿ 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 ನೀ ಜಗ್ಗ ಬೇಡ ಲುಂಗಿ.
ನೀವು ಉಡಾಳಿದ್ರು ಊರ ತುಂಬ ಹವ ಇಟ್ಟದೆ, ಮುಂದೆ ಇದ್ರು ಮೀಸಿ ಚುಚ್ಚು ಹಂಗ ಮುತ್ತ ಕೊಟ್ಟದೆ.
ಇಡೀ ಊರಿಗೂರ ಐತಿ ಹುಡುಗಿ ನನ್ನ ಮ್ಯಾನೇಜದಾಗ, ನಿನಗ್ಯಾರ ನೆನರ ಅಂದರ ಹೇಳ ಕಳ್ಸುತ್ತೇನ ಮ್ಯಾಗ.
ನೀ ಅದೇ ಬಾರ ಘಾಟಿ ನಿನಗ್ಯಾರ ಎಲ್ಲ ಸಾಟೆ,
ನಾ ತಿಂದ ಬೆಳ್ದನ ರೊಟ್ಟಿ ನೀ ನೋಡ ಒಮ್ಮೆ ಮುಟ್ಟಿ.
ಅಂದ ಚಂದ ಎಲ್ಲ ನಿಂದ ಮಾಡಿದಾರ ಲೂಟಿ.
ಏ ಗಂಗಿ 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 ನೀ ಜಗ್ಗ ಬೇಡ ಲುಂಗಿ. ಗಂಗಿ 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 ನೀ ಜಗ್ಗ ಬೇಡ ಲುಂಗಿ.